ನಾನು ಸಣ್ಣ ತಪ್ಪೂ ಮಾಡಿಲ್ಲ, ಮಾಡೋದೂ ಇಲ್ಲ. ಸಿ.ಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಪ್ರಶ್ನೆಯೇ ಇಲ್ಲ, ಸಿ.ಎಂ ಸಿದ್ದರಾಮಯ್ಯ ಪುನರುಚ್ಚಾರ.
ರಿಟೈರ್ಡ್ ಜಸ್ಟಿಸ್ ಮೈಕೆಲ್ ಕುನ್ಹಾ ಒಂದು ಆಯೋಗ ರಚನೆ ಮಾಡಿದ್ದೀವಿ. ಯಾಕೆಂತಂದ್ರೆ ನಾನು ಅಸೆಂಬ್ಲಿ ಒಳಗಡೆ ಮತ್ತು ಹೊರಗಡೆ ಲೀಡರ್ ಆಫ್ the opposition ಇದ್ದಾಗ ಅದನ್ನ ಇಶ್ಯೂ ರೈಸ್ ಮಾಡಿದ್ದೆ. ಆರೋಗ್ಯ ಸಾಮಗ್ರಿಗಳನ್ನು ಖರೀದಿ ಮಾಡೋದ್ರಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಆರೋಪ ಮಾಡಿದ್ದೆ. ಅವರು ನಡೆದಿಲ್ಲ ಅಂತೇಳಿ ಡಿಫೆಂಡ್ ಮಾಡ್ಕೊಂಡಿದ್ರು ಸರ್ಕಾರ. ಬಟ್ ನಾನು ದಾಖಲಾತಿಗಳ ಸಮೇತ ಅಸೆಂಬ್ಲಿನಲ್ಲಿ ರೈಸ್ ಮಾಡಿ ಸುಮಾರು ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚು ಭ್ರಷ್ಟಾಚಾರ ನಡೆದಿದೆ ಅಂತ ಮಾಡಿದ್ದೆ. ಅದಾದಮೇಲೆ ನಾವೇ ಅಧಿಕಾರಕ್ಕೆ ಬಂದ ಮೇಲೆ ಜಸ್ಟಿಸ್ ಕುನ್ಹಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದ್ದೆ. ಈ ಕೊರೋನಾ ಸಂದರ್ಭದಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ಭ್ರಷ್ಟಾಚಾರಗಳು, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಸಾಮಗ್ರಿಗಳನ್ನು ಕೊಂಡ್ಕೊಳ್ಳೋದ್ರಲ್ಲಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಇವುಗಳ ಬಗ್ಗೆ ವರದಿ ಕೊಡಲಿಕ್ಕೆ ಮಾಡಿದ್ದೆ. ಅವರು ಇಂಟ್ರೀಮ್ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ಇಂಟ್ರೀಮ್ ರಿಪೋರ್ಟನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಪರಿಶೀಲನೆ ಮಾಡ್ತಾ ಇದೆ. ಆ ಪರಿಶೀಲನೆ ಮಾಡುವಾಗ ಇದು ಲೀಕ್ ಆಗಿದೆ ಅಂತ ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ಲೀಕ್ ಆಗಿದೆ ಅಂತ ಅನ್ಸುತ್ತೆ. ಹಿಂದೂ
ಲೀಕ್ ಆಗಿದೆ ಸರ್, ನೀವು ಭಾಷಣದಲ್ಲಿ ಇವತ್ತು ಹೇಳಿ ಬಂದಿದ್ದಲ್ಲ.
ಹಿಂದೂ ಪೇಪರ್ ಬಂದಿದೆಯಲ್ಲಪ್ಪ, ಓದಿದೆಯಾ ಹಿಂದೂ ಪೇಪರ್ ದಿನ? ನೀವು ಓದಿದ್ರೇನ್ರಿ?
ಹೌದು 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 ಹೌದೌದು
ಆ ಮುಖಪುಟದಲ್ಲೇ ಬಂದದೆ, ಮುಖಪುಟದಲ್ಲಿ ಬಂದದಲ್ಲಪ್ಪ, ಅದನ್ನು ಹೇಳಿದ್ದೀನಿ ನಾನು
ನಿಜ ನಿಜ ಸರ್.
ಸರ್, ಅಧಿಕೃತವಾಗಿ ವರದಿ ನಿಮ್ಮ ಕೈ ಸೇರಿದೆ ಸರ್?
ಅಷ್ಟೇ. ಆ
ಅಧಿಕೃತವಾಗಿ.
ಅಧಿಕೃತವಾಗಿ ವರದಿ ನಿಮ್ಮ ಕೈ ಸೇರಿದೆ ಸರ್?
ನನ್ಗೆ ನಾನು ನೋಡಿಲ್ಲ, Cabinet sub committee is examining the report of the the interim report of the Michael Cunha Commission. ಅವರು ಕೊಟ್ಟಿರ್ತಕ್ಕಂಥ ವರದಿನ ಮಾಡ್ತಾ ಇದ್ದಾರೆ. ಅದು ಲೀಕ್ ಆಗಿದೆ ಅಂತ ಅನ್ಸುತ್ತೆ. ಏನ
ಆಡಿಯೋ
ಹಾ,
ಆಡಿಯೋ ಲೋ ಕೇಳಿಸ್ತಿದೆ.
ಕೇಳಿಸ್ತಾ ಇಲ್ಲ?
ತುಂಬಾ ಲಾಂಗ್ ಆಗ್ತದೆ ಸರ್. ತಾವು ನೀವು ಕೂತ್ಕೊಂಡಿರೋದು ಇಲ್ಲೇ ಲಾಂಗ್ ಆಗ್ತದೆ. ಹಾಂ ಹಾಂ ಸರಿ ಸರ್.
ಹಾ, ಈಗ ಕೇಳಿಸ್ತಾ ಇದೆಯಾ? ಹಾ, ಸೊ ಅದನ್ನ ಪ್ರಸ್ತಾಪ ಮಾಡಿದೆ ಅಷ್ಟೇ. ಅವರು ಇವರು ಮೆಂಬರ್ ಇದ್ದಾರೆ ಅದಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ. Mister Santosh Lad is also one of the members. ಅದು ಪಿ ಇವರೆಲ್ಲ D K Shivakumar ಅಧ್ಯಕ್ಷತೆಯಲ್ಲಿ ಸಮಿತಿ ಇದೆ.
D K Shivakumar
ಇವತ್ತು ಇದ್ರ ಬಗ್ಗೆ ಯಡಿಯೂರಪ್ಪರು ಮಾತಾಡಿದ್ರು ಸರ್, ಇದೆಲ್ಲ ರಾಜಕೀಯ ಪ್ರೇರಿತ ಅಂತ ವರದಿ ಕೊಡ್ತಾ ಇದ್ದಾರೆ ಅಂತ.
ಆ
ಯಡಿಯೂರಪ್ಪರು ಪ್ರಚಾರಕ್ಕೆ ಬಂದಾಗ ಮಾತಾಡಿದ್ರು ಸರ್, ಇದು ಇದೊಂದು ರಾಜಕೀಯ ದುರುದ್ದೇಶದ ವರದಿಯಾಗಿದೆ, ನಾವೇನು ಆ ಥರದ್ದೇನು ಮಾಡಿಲ್ಲ ಅಂತ ಹೇಳಿ.
ನಾನೆಲ್ಲ ವರದಿ ಮಾಡಿರೋದು,
ಅಲ್ಲ ಸರ್, ವರದಿನೇ ಆ ಥರ ದುರುದ್ದೇಶಪೂರ್ವಕ ಅಂತ
ನಾನೆಲ್ಲಪ್ಪ ವರದಿ ಮಾಡಿರೋದು. ಯಾರು ವರದಿ ಮಾಡಿರೋರು? ಕಮಿಷನ್. ಇವ್ರಿಗೆ ನ್ಯಾಯ ನ್ಯಾಯಾಲಯದ ಬಗ್ಗೆ, ಕಾನೂನುಗಳ ಬಗ್ಗೆ ಗೌರವ ಇಲ್ಲದವ್ರು ಏನು ಮಾಡೋದು? ಎಲ್ಕೂ ರಾಜಕೀಯ ವರದಿ. ಈಗ ಅವ್ರು ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಚಾರ್ಜ್ ಶೀಟ್ ಹಾಕಿರೋದು ರಾಜಕೀಯನಾ? ಹಾ, ಮತ್ತೆ ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿರೋದು ನಿಜ ತಾನೆ?
ಇಲ್ಲ.
ಚಾರ್ಜ್ ಶೀಟ್ ಹಾಕಿರೋದು ನಿಜ ತಾನೆ? ಹಾ, ಸಾಬೀತಾಗಬೇಕು, ಅದು ಬೇರೆ ವಿಚಾರ.
ಹೌದು ಸರ್.
ಬಟ್ ಈಗ ಅವರು ಆರೋಪಿ ಅಲ್ವಾ?
ಕೋವಿಡ್ ಕಾಲದಲ್ಲಿ ಏನೂ ಆಗಿಲ್ಲ.
ಮು- ಮುಡಾ ಮುಡಾ ಕೇಸನ್ನ ಇದು ಮಾಡ್ಲಿಕ್ಕೆ ಈಗ ಕೋವಿಡ್ ಕೇಸನ್ನ ಇದು ಮಾಡ್ತಾ ಇದ್ದಾರೆ ಅನ್ನೋದು ಆರೋಪ ಸರ್.
ಡೈವರ್ಟ್ ಮಾಡು
ಮೂಡ ಕೇಸ್ ಆಗಕ್ಕೂ ಮುಂಚಿತವಾಗಿ ಮಾಡಿದ್ದು ಇದು.
ಮಾಡಿದ್ದಲ್ಲ ಅದು.
ಈಗ ಈಗ
ಮರೆ ಮಾತಲಿಕ್ಕೆ ಅದು ಹೇಳ್ದು ಸ್ಪಷ್ಟೀಕರಣ ಕಮಿಷನ್
ಮೂಡ ಕೇಸ್ ಆಗಕ್ಕೂ ಮುಂಚಿತವಾಗಿ ಮೈಕೆಲ್ ಕುನ್ಹಾ ಕೇಸ್ ಮಾಡಿದ್ದು. ಅರ್ಥ ಆಯ್ತಾ ನಿಮ್ಗೆ?
ಗೊತ್ತಾಯ್ತು.
ಹಾ,
ಗೊತ್ತಾಯ್ತು ಸರ್.
ಲೀಕ್ ಮಾಡಿದ ಮೀಡಿಯಾ ನಾವಲ್ಲ,
ಅದ್ರ ಅರ್ಥ ಏನು? ಹಾ, ಅವರು ಹೇಳ್ತಾ ಇರೋದು ಸುಳ್ಳು ಹೇಳ್ತಾ ಇದ್ದಾರೆ. ಮೈಕೆಲ್ ಕುನ್ಹಾ ಕೇಸು ಮೂಡ ಪ್ರಕರಣ ಅವರು ಪ್ರಸ್ತಾಪ ಮಾಡೋಕ್ಕೂ ಮುಂಚಿತವಾಗಿ ಇದು ಮಾಡಿತ್ತು, ಆರೋಪ ಮಾಡಿತ್ತು. ಯಾಕಂದ್ರೆ ಇದನ್ನು ನಾನು
ಅಪೋಸಿಷನ್.
ಅಪೋಸಿಷನ್ ಲೀಡರ್ ಆಗಿದ್ದಾಗಲೇ, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರುವಾಗಲೇ ರೈಸ್ ಮಾಡಿದ್ದೆ. ಹೆಂಗೆ ಮೂಡಕ್ಕೆ ಆದ್ಮೇಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ? ಒಬ್ಬ ಮಾಜಿ ಮುಖ್ಯಮಂತ್ರಿ ಸುಳ್ಳು ಹೇಳಕ್ಕೆ ಒಂದು ಇತಿಮಿತಿ ಇರಬೇಕಲ್ಲ.
ಹಾಂ, ನೀವೇ ಹೇಳಿಯಪ್ಪ.
ಸರಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಇದನ್ನೇನಾದರೂ ಪ್ರಾಸಿಕ್ಯೂಷನ್ಗೆ ಏನಾದರೂ ಅನುಮತಿ ಕೋರ್ತೀರಾ?
ನಾನು ಕ್ಯಾಬಿನೆಟ್ ಅವ್ರು ಕೊಡಲಿ, ವರದಿ ಕೊಡಲಿ. ಕ್ಯಾಬಿನೆಟ್ ಸಬ್ ಕಮಿಟಿ ವರದಿ ಕೊಟ್ಟ ಮೇಲೆ will take A decision.
ಯಾವಾಗ ಸಿಗ್ಬೋದು ಸರ್ ನಿಮ್ಮ ಕೈಗೆ ಅದು?
ಹಾಂ, ಗೊತ್ತಿಲ್ಲ, ಅವ್ರು ಇನ್ನೂ ವರದಿ ಕೊಟ್ಟ ಮೇಲೆ ಯಾವಾಗ ಸಿಗುತ್ತೆ ಅಂತ ನಾನು ಈಗಲೇ ನಾಳೆಗೆ ಕೊಟ್ಬಿಡಿ ಅಂತ ಹೇಳೋಕ್ಕಾಗತ್ತಾ?
ವರದಿ ಯಾವಾಗ ಸಬ್ಮಿಟ್ ಮಾಡ್ತೀವಿ
ಅವ್ರು ಯಾವಾಗ ಆದಷ್ಟು ಜಾಗ್ರತೆ ಕೊಡ್ತಾರೆ. ಕೊಟ್ಟ ಮೇಲೆ you will discuss in the cabinet and take a decision.
Sir? ನೀವು ಮೊದಲಿಗೆ ಆರೋಪ ಮಾಡಿದಾಗ ಎಷ್ಟು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ನೀವು ಹೇಳಿದ್ರಿ ಸರ್. ಅವಾಗ ವಿರೋಧ ಪಕ್ಷದಲ್ಲಿ ಇದ್ದಾಗ ಹೇಳಿದ್ರಿ ನೀವು.
ನಾನು ಎರಡು ಸಾವಿರ ಕೋಟಿಗಿಂತಲೂ ಜಾಸ್ತಿ ಆಗಿದೆ ಅಂತ ಹೇಳಿದ್ದೆ.
ಎರಡು ಸಾವಿರ.
ಐವತ್ತು ಸಾವಿರ ಜನ ಪ್ರಾಣ ಕಳ್ಕೊಂಡಿದ್ದಾರೆ ಕೊರೋನಾದಿಂದ. ಈಗ ಚಾಮರಾಜನಗರದಲ್ಲಿ ಆಕ್ಸಿಜನ್ ಇಲ್ಲದೇನೆ ಯಾಕೆ ಪ್ರಾಣ ಕಳ್ಕೊಂಡ್ರು?
ದುರಂತ ಆಕ್ಸಿಜನ್.
ಹ್ಮ್ ಕಳ್ಕೊಂಡ್ರೋ ಇಲ್ಲ?
ಸರಿ ಸರಿ.
ನಾನು ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗೋವ್ರಿಗೆ ಇವರು ಮಿನಿಸ್ಟರ್ ಸುಧಾಕರ್ ಸುಳ್ಳು ಹೇಳ್ಬಿಟ್ಟಿದ್ರು.
ಸತ್ಯನ.
ನಾವು ಹೋದ್ಮೇಲೆ ಗೊತ್ತಾಯ್ತು, ಆಮೇಲೆ ಒಪ್ಕೊಂಡ್ರು, ಇಷ್ಟು ಜನ ಸತ್ತಿರೋದು ನಿಜ, ಆಕ್ಸಿಜನ್ ಸಿಗದಿರೋದು ನಿಜ. ಆಕ್ಸಿಜನ್ ಕೊಡ್ಸಕ್ಕಾಗದೇ ಇರೋರು ಯಾರು? ಆಮತ್ ಸರ್ಕಾರ ಯಾರದ್ರಿ ಇತ್ತು? ಹಾ, ಸೊ ಇದು this is the truth.
ಈಗ ಎಲೆಕ್ಷನ್ ಸರ್ ಮೂರು
ಚುನಾವಣೆದಲ್ಲಿ
ಚುನಾವಣೆ ಹೇಳಪ್ಪ, ಪ್ರಶ್ನೆ ಕೇಳಯ್ಯ.
ಅಲ್ಲ ಸರ್, ಯಡಿಯೂರಪ್ಪರು ನಿನ್ನೆ ಪ್ರಚಾರದಲ್ಲಿ ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರು ಇನ್ನು ಹತ್ತರಿಂದ ಹದಿನೈದು ದಿನದಲ್ಲಿ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಅಲ್ಲ ಸರ್ ಸರ್ ಮೂರು ಕ್ಷೇತ್ರ.
ಏನ್ ಶಾಸ್ತ್ರ ಹೇಳ್ತಾರ? ಹಾ, ಶಾಸ್ತ್ರ ಹೇಳ್ತಾರೇನೆಯ?
ಹೈಕಮಾಂಡ್ ಸೂಚನೆ ನೀಡಿದೆ.
ಈಗ ರಾಜೀನಾಮೆ ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟಿದ್ದಾರೆ.
ಯಡಿಯೂರಪ್ಪ.
ಈಗ ಸುಳ್ಳು ಆರೋಪಗಳು ಮಾಡ್ತಾರೆ ನನ್ನ ಮೇಲೆ, ಅದಕ್ಕೆಲ್ಲ ರಾಜೀನಾಮೆ ಕೊಟ್ಬಿಡ್ಬೇಕಾ? ಸುಳ್ಳು ಅಂತ ಗೊತ್ತಿದ್ರು ಕೂಡ. My conscience is very clear that I have not done any mistake, I have not done any offence, committed any offence.
Sir, Yatnal ಅವರು ಈಗ ಕೋವಿಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಅಡ್ಜಸ್ಟ್ಮೆಂಟ್ ಇತ್ತು, ಅಡ್ಜಸ್ಟ್ಮೆಂಟ್ ಇತ್ತು, ತುಂಗಭದ್ರಾ
ಯತ್ನಾಳ್ ಅವರು ಎರಡು ಸಾವಿರ ಕೊಟ್ಟು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾನೆ ಅಂತ ಹೇಳಿದ್ದಾನೆ. ಅದು ಬರ್ದಿದ್ದೀರಾ? ಅದು ಬರಿಯಪ್ಪ ದಯವಿಟ್ಟು. ವಿಜಯೇಂದ್ರ ಅವರು ಕೂಡ ದುಡ್ಡು ಕೊಟ್ಟೆ ಅಧ್ಯಕ್ಷನಾಗಿರೋದು ಅಂತ ಹೇಳಿದ್ದಾರೆ, ಅದು ಬರೀ ದಯವಿಟ್ಟು. ಯಡಿಯೂರಪ್ಪ ಮುಖ್ಯಮಂತ್ರಿ ಆದದ್ದು ಎರಡು ಸಾವಿರ ಕೋಟಿ ಕೊಟ್ಟು, ವಿಜಯೇಂದ್ರ ಅಧ್ಯಕ್ಷನಾಗಿರೋದು ದುಡ್ಡು ಕೊಟ್ಟಾಗಿರೋದು. ಈ ದುಡ್ಡು ಎಲ್ಲಿಂದ ಬಂತು ಇವ್ರಿಗೆ? ನಾನು ಹೇಳಿರೋದಲ್ಲ, ಮಿಸ್ಟರ್ ಯತ್ನಾಳ್ ಹೇಳಿರೋದು. ಯತ್ನಾಳ್ ಯಾವ ಪಾರ್ಟಿಯವರು?
ಬಿಜೆಪಿ ಬಿಜೆಪಿ ಬಿಜೆಪಿ
ಹಾಂ, ಅವ್ರ ಸೀನಿಯರ್ ಲೀಡರ್ ಬಿ ಜೆ ಪಿನಲ್ಲಿ. ಅವ್ರು ಹೇಳಿದ ಮೇಲೆ ಸತ್ಯನ ಸುಳ್ಳು? ಹಾಂ, ಅಲ್ಲ ಆಯ್ತಪ್ಪ, ನಾನು ಅದಕ್ಕೆ ಎಂಕ್ವೈರಿ ಮಾಡಿಸ್ತಾ ಇರೋದೇ ಈಗ.
ಅಂದ್ರೆ ಸರ್, ಇಷ್ಟು ದಿನ ಯಾಕೆ ಬಿಟ್ರಿ, ಈಗ ಯಾಕಲ್ಲ ಸರ್?
ಸರ್, ಈ ಮೂರು ಕ್ಷೇತ್ರ ಚುನಾವಣೆ ಸರ್, ಯಾವ ರೀತಿ ಸರ್? ಎಲ್ಲ ಕಡೆ ಹೋಗಿ ಬಂದ್ರೆ ಒಂದು ಸರ್
ಆ
ಬೈ ಎಲೆಕ್ಷನ್ ಸರ್, ಮೂರು ಕ್ಷೇತ್ರದ ಯಾವ ರೀತಿ ಇದೆ ಟ್ರೆಂಡ್ ಎಲ್ಲ ಕಡೆ?
ಮೂರು ಕ್ಷೇತ್ರ ಸರ್.
ನಾನು ಮೊದಲನೇ ದಿನ ಏಳು ಕಡೆ ಭಾಷಣ ಮಾಡಿದೆ, ಪ್ರಚಾರ ಭಾಷಣ. ನಿನ್ನೆ ಆರು ಕಡೆ ಪ್ರಚಾರ ಭಾಷಣ ಮಾಡಿದೆ. ಈಗ ಇಲ್ಲಿವರೆಗೆ ಮೂರು ಕಡೆ ಮಾಡಿದ್ದೀನಿ. ಇದರಲ್ಲಿ ಸಂಡೂರಿನಲ್ಲಿ ಪಬ್ಲಿಕ್ ಫಂಕ್ಷನ್ ಇದೆ ಈಗ, ಸಾರ್ವಜನಿಕ ಸಭೆ. ನೀವೆಲ್ಲ ಬನ್ನಿ ಅಲ್ಲಿಗೆ.
ಬತ್
ಆ
ಬರ್ತೀವಿ ಸರ್, ಬೈತೀರಿ ನೀವು.
ಬರ್ತೀನಿ ಸರ್.
ಸಾರ್ವಜನಿಕ ಸಭೆ ಇದೆ. ಸೊ ನನ್ನ ಪ್ರಕಾರ ಹೆಚ್ಚು ಕಡಿಮೆ ಎಲ್ಲ ಪಂಚಾಯತಿಗಳಿಗೂ ಹೋಗಿದ್ದೀನಿ, ಎಲ್ಲ ಪಂಚಾಯತಿಗಳಿಗೂ ಹೋಗಿದ್ದೀನಿ. ಎಲ್ಲ ಕಡೆ ನಮ್ಮ ನಮ್ಮ ನಿರೀಕ್ಷೆಗೂ ಮೀರಿ ನಮ್ಮ ನಿರೀಕ್ಷೆಗೂ ಮೀರಿ ಜನರ ಸ್ಪಂದನ ಇದೆ. ಸೊ ನಮ್ಮ ಪರವಾದಂಥ ಒಲವಿದೆ, ಕಾಂಗ್ರೆಸ್ ಪರವಾದಂಥ ಒಲವಿದೆ. ಇದರಲ್ಲಿ ಅನ್ನಪೂರ್ಣಮ್ಮನವರು ನೂರಕ್ಕೆ ನೂರು ಗೆಲ್ತಾರೆ.
ಸರ್, ಸಂಡೂರು ಅನ್ನೋದು ಕಾಂಗ್ರೆಸ್ನ ಭದ್ರಕೋಟೆ ಅಂತ ಮೊದಲಿಂದ ಕೂಡ ಹೇಳ್ತಾ ಇದ್ದಾರೆ ಸರ್.
ಆ
ಸಂಡೂರು ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳ್ತಾ ಇದ್ದಾರೆ ಸರ್. ಸಿ ಎಂ ಸೇರಿದಂತೆ ಇಡೀ ಅರ್ಧ ಕ್ಯಾಬಿನೆಟ್ ಕೂಡ ಸಂಡೂರಲ್ಲಿ ವಾಸ್ತವ್ಯ ಹೂಡಿದೆ ಸರ್. ಅಷ್ಟು ಇತ್ತು ಸರ್ ಸಂಡೂರಲ್ಲಿ.
ಏನು ಮತ್ತೆ ಬೇರೆಯವ್ರಿಗೆ ಎಲ್ಲ ಕೆಲಸ. ಚುನಾವಣೆ ಅಂದ್ರೆ ಏನು? ಜನರಿಗೂ ಹೋಗಿ ಎಲ್ಲರೂ ಕೇಳ್ತಾರೆ ಹೋಗಿ. ಅದರ ಅರ್ಥ ನಾವು ವೀಕ್ ಆಗಿದ್ದೀವಿ ಅಂತಲಲ್ಲ. ಆ ಹೆಚ್ಚು ಅಂತರದಿಂದ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಹೋಗ್ತಾ ಇದ್ದಾರೆ ಎಲ್ಲ.
ಓಕೆ
ಸರ್, ಈಗ ಮೊದಲಿಂದ ಸರ್ ಅಕ್ರಮ ಗಣಿಗಾರಿಕೆ ವಿರುದ್ಧ ಗಣಿಗಾರಿಕೆ ವಿರುದ್ಧ ತಾವು ಹೋರಾಟ ಮಾಡ್ಕೊ ಗಣಿಗಾರಿಕೆ ವಿರುದ್ಧ
ಆ
ಗಣಿ ವಿರುದ್ಧ ಹೋರಾಟ.
ಹೋರಾಟ ಮಾಡ್ಕೊಳ್ತಾ ಬಂದಿರ್ತಾರೆ. ಈಗ ತಮ್ಮ ಸರ್ಕಾರದ ಮುಂದೆನೋ ಇಪ್ಪತ್ನಾಲ್ಕು ಗಂಟೆ ಕಾಲ ಗಣಿಗಾರಿಕೆ ಅನುಮತಿ ಕೊಡ್ಬೇಕಂತೇಳಿ ಒಂದು ಪ್ರಾಸಿಕ್ಯೂಷನ್ ಅಂದ್ರೆ ಪ್ರಸ್ತಾವನೆ ಬಂದಿದೆ. ಆದ್ರೆ ಕ್ಯಾಬಿನೆಟ್ ನಲ್ಲಿ ಏನಾದ್ರು ತೀರ್ಮಾನ ಮಾಡೋ ಸಾಧ್ಯತೆ ಇದೆಯಾ ಅಥವಾ ತಳ್ಳಿ
ಯಾವ ಅಕ್ರಮ ಗಣಿಗಾರಿಕೆ?
ಗಣಿಗಾರಿಕೆ ವಿರುದ್ಧ ತಾವೇನು ಹೋರಾಟ ಮಾಡ್ಕೊಳ್ತಾ ಬಂದಿದ್ರೆ ಮೊದಲಿಂದ ಈಗ?
ಅಕ್ರಮ ಗಣಿಗಾರಿಕೆ ವಿರುದ್ಧ,
ಹಾ ಹಾ ಸರ್,
ಅಕ್ರಮ
ಗಣಿಗಾರಿಕೆ ವಿರುದ್ಧ ಅಲ್ಲ,
ಹಾ
ಅಕ್ರಮ
ಅಕ್ರಮ ಗಣಿಗಾರಿಕೆ.
ಅದ ಅಕ್ರಮ ಗಣಿಗಾರಿಕೆ ಸರ್, ಅದು ತಮ್ಮ ಸರ್ಕಾರ
You must please amend your statement. Question, ಅಕ್ರಮ ಗಣಿಗಾರಿಕೆ. ಸಂತೋಷ್ ಹೆಗ್ಡೆಯವರು ಯಾವ ಇದ್ರ ಮೇಲೆ ಕೊಟ್ಟಿದ್ದು?
ಅಕ್ರಮ.
ಆ ಅಕ್ರಮ ಗಣಿಗಾರಿಕೆ.
ಅಕ್ರಮ ಅಕ್ರಮ ಗಣಿಗಾರಿಕೆ
ಅದ್ರ ಅದನ್ನ ರೈಸ್ ಮಾಡಿದ್ದೆ ನಾನು ಅಸೆಂಬ್ಲಿನಲ್ಲಿ. ಅದ್ರ ವಿರುದ್ಧ ಹೋರಾಟ ಮಾಡಿರೋದು ನಾನು, ಅದ್ರ ವಿರುದ್ಧ ಪಾದಯಾತ್ರೆ ಮಾಡಿರೋದು.
ಅದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಲ್ಲ ಸರ್, ಈಗ ಸರ್ ಈಗ ತಮ್ಮ ಸರ್ಕಾರದ ಮುಂದೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಗಣಿಗಾರಿಕೆ ಮಾಡಕ್ಕೆ ಅವಕಾಶ ಕೊಡ್ಬೇಕಂತೇಳಿ ಪ್ರಸ್ತಾವನೆ ಬಂದಿದೆ ಅಂತೆ, ಅದು ಮಾಹಿತಿ ಇದೆ ಸರ್.
ಎಲ್ಲಿ
ಅದಕ್ಕೆ ಅದನ್ನ ಕ್ಯಾಬಿನೆಟ್
ಮಾಹಿತಿ ಇಲ್ಲಪ್ಪ, ಎಲ್ಲಿದೆ ನನ್ ನನಗೆ ಗೊತ್ತಿಲ್ಲ.
ನಿಮ್ಮ ಸರ್ಕಾರದಲ್ಲಿ ಮಾಹಿತಿ
ನಿನಗೇನು ಗೊತ್ತಾಯ್ತು? ನನಗೆ ಗೊತ್ತಿಲ್ಲ,
ಅದು ಮಾಹಿತಿ ಇದೆ ಸರ್. ಅದು
ಸರ್ ಈಗ
ನನಗೆ ಗೊತ್ತಿಲ್ಲ.
ಸರ್ ಇಲ್ಲಿ
ನಾವು ನೋಡ್ತೀನಿ, ಬಂದಿದ್ರೆ ನೋಡ್ತೀನಿ. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಯಾವುದೂ ಬಂದಿಲ್ಲ.
ಸರ್, ದೇವೇಗೌಡರು ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿಗೆ ಹಣ ಹಂಚಲು ಕಾಸಿಲ್ವಂತೆ ಕಾಂಗ್ರೆಸ್ ಸರ್ಕಾರ.
ಆ
ದೇವೇಗೌಡರು ಹೇಳ್ತಾ ಇದ್ದಾರೆ ಗೃಹಲಕ್ಷ್ಮಿಗೂ ಹಣ ಹಂಚಲಿಕ್ಕೆ ಕಾಸಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ರು?
ದೇವೇಗೌಡರು ಹೇಳ್ತಾ ಇದ್ದಾರೆ ಭಾಷಣದಲ್ಲಿ.
ದೇವೇಗೌಡರು ಸುಳ್ಳು ಹೇಳ್ತಾರೆ. ಎಲ್ಲಾರು ಯಾರಾದರೂ ಫಲಾನುಭವಿಗಳು ನಮಗೆ ದುಡ್ಡು ಸಿಕ್ಕಿಲ್ಲ ಅಂತ ಹೇಳಿದಾರ? ನಿಮ್ಗೇನಾದ್ರು ಹೇಳಿದಾರೇನಪ್ಪ? ಆ ಮತ್ತೆ ಹೆಂಗೆ ದೇವೇಗೌಡರು ಹೇಳ್ಬಿಟ್ಟ ತಕ್ಷಣ ಆಯ್ತು. ನಾವು ಸೆಪ್ಟೆಂಬರ್ವರೆಗೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಕೊಟ್ಟಿದ್ದೀವಿ, ನವೆಂಬರ್ದು ಮಾತ್ರ ಕೊಡಬೇಕು.
ಗೊತ್ತಾಯ್ತಾ? ಬರೀ ಹಂಗಂತ ತೋರ್ಸು ಟಿವಿ ಇದ್ರೆ.
ಪ್ರಹ್ಲಾದ್ ಜೋಶಿ
ಸೆಪ್ಟೆಂಬರ್ವರೆಗೂ ಕೂಡ ದುಡ್ಡು ಕೊಟ್ಟಿದ್ದೀವಿ. ನವೆಂಬರ್ದು ಇನ್ನೂ ತಿಂಗಳು ಮುಗ್ದಿಲ್ಲ, ನವೆಂಬರ್ನದು ಮುಂದಿನ ತಿಂಗಳು ಕೊಡಿ.
ಸರಿ
ಗೃಹಲಕ್ಷ್ಮಿ ಹಣ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಹಣ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಸುದ್ದಿಗೋಷ್ಠಿಯಲ್ಲಿ ಶ್ವೇತಪತ್ರ ಹೊರಡಿಸ್ಲಿ ಸಿ ಎಂ ಅವರು ಅಂತ ಹೇಳಿದ್ರು ಸರ್.
ಆ
ತಮ್ಮ ಅಭಿಪ್ರಾಯ?
ಯಾರು
ಪ್ರಹ್ಲಾದ್ ಜೋಶಿ ಸಾಹೇಬರು
ಈಗ ಸೆಪ್ಟೆಂಬರ್ವರೆಗೂ ಕೊಟ್ಟಿದ್ದೀವಿ ಅಂತಂದ್ರೆ ಏನರ್ಥ? ನೀನು ಹೇಳಪ್ಪ ಮಾರಾಯ.
ಅಲ್ಲ, ಗೊತ್ತೇ ಸರ್, ಅವ್ರು ಹೇಳಿದ್ರು
ಅಲ್ಲ, ಅವ್ ಅವ್ರು ಏನಾರ ಹೇಳ್ಕೊಳ್ಳಿ ರಾಜಕೀಯವಾಗಿ. ಸೆಪ್ಟೆಂಬರ್ಗೂ ಕೊಟ್ಟಿದ್ದೀವಿ ಅಂತಂದ್ರೆ ಈಗ ಅಲ್ಲ ಸಾರಿ ಅಕ್ಟೋಬರ್ವರೆಗೂ ಕೊಟ್ಟಿದ್ದೀವಿ ಅಂತಂದ್ರೆ ಏನರ್ಥ?
ಅಲ್ಲಿ ಎರಡು ತಿಂಗಳು ಒಂದ್ಸರಿ, ಮೂರು ತಿಂಗಳು ಒಂದ್ಸರಿ ಹಾಕ್ತಾರೆ, ತಿಂಗಳ ತಿಂಗಳು ಹಾಕ್ಬೇಕಂತ ಅವರು ಶ್ವೇತಪತ್ರ ಹೊರಡಿಸ್ಲಿ ಅಂತ ನಿಮ್ಮ ಮೇಲೆ ಅವ್ರು ಹೇಳಿದ್ದಾರೆ ಸರ್.
ಬಾ,
ಅದೇ ತಮ್ಮ ಅಭಿಪ್ರಾಯ.
ನಾವು ಎಲೆಕ್ಷನ್ ಟೈಮ್ನಲ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಮೇ ತಿಂಗಳದು ಮೇ ತಿಂಗಳೇ ಕೊಟ್ಬಿಟ್ಟಿದ್ದೋ, ಅದೇನು ಅರ್ಥ? What does it mean? ಹಾ
ಸರ್
ಸಿ ಯಾವಾಗಲೂ ಕೂಡ ಈಗ ಅಕ್ಟೋಬರ್ದು ಕೊಟ್ಟಿದ್ದೀವಿ, ನವೆಂಬರ್ದು ನವೆಂಬರ್ ತಿಂಗಳಾದ್ಮೇಲೆ ಕೊಡ್ತೀವಿ, ಡಿಸೆಂಬರ್ನಲ್ಲಿ ಕೊಡ್ತೀವಿ.
ಸರ್
ಹಂಗೆ ನಾವು ಯಾವತ್ತು ದುಡ್ಡಿಲ್ಲದೆ ಅಲ್ಲ, ಬೇರೆ ಬೇರೆ ಕಾರಣಗಳಿಗೆ ವಿಳಂಬ ಆಗಿರ್ಬೋದು ಅಷ್ಟೇ. ಬಟ್ ದುಡ್ಡಿಲ್ಲದೆ ವಿಳಂಬ ಆಯಿತು ಅಂತಲ್ಲ. ಹಾಗಾದ್ರೆ ಒಂದೇ ಸಾರಿ ಎರಡು ತಿಂಗಳದ್ದು ಕೊಡ್ಬೇಕಾದ್ರೆ ದುಡ್ಡು ಎಲ್ಲಿಂದ ಬರ್ತದೆ? ಹಾಂ, ಎಲ್ಲಿಂದ ಬರ್ತದಪ್ಪ ದುಡ್ಡು ಇಲ್ಲದ ಮೇಲೆ? ಎಲ್ಲಿಂದ ಬರ್ತದೆ? ಹಾ
ಈಗ ಸಂಡೂರು ಸರ್
ರಾಜ್ಯ ಸರ್ಕಾರಕ್ಕೆ ಅನುದಾನದ ಕೊರತೆ ಇದೆ. ಈ ಹಿನ್ನೆಲೆಯಲ್ಲಿ ರಾಜು ಕಾಗೆ ಅವರು ಆತ್ಮಹತ್ಯೆಯ ಒಂದು ಮಾತನ್ನು ಆಡಿದ್ರು ಅಂತಂದೇಳಿ ಬಹಿರಂಗ ಸಭೆಯಲ್ಲಿ ವಿಜಯೇಂದ್ರ ಅವರು ಹೇಳ್ತಾ ಇದ್ದಾರೆ.
ಪಾ ವಿಜಯೇಂದ್ರ ಹೇಳೋದಕ್ಕೆ ನಾನು ಉತ್ತರ ಕೊಡಲ್ಲ.
ಇರೋ ಅನುದಾನ ಎಲ್ಲ ಗ್ಯಾರಂಟಿಗಳಿಗೆ ಮಾತ್ರ ಬಳಕೆ ಮಾಡ್ತಾ ಇದ್ದಾರೆ ಅಂತ.
ವಿಜಯೇಂದ್ರ ಇನ್ನೂ ರಾಜಕೀಯದಲ್ಲಿ ಕಂಡುಬಿಡ್ತಾ ಇರೋದು. ನಾನು
ಸರ್, ಈಗ ಬಳ್ಳ ಇದು ಸಂಡೂರು ಉಪಚುನಾವಣೆ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ಹಾವೇರಿ ಶಿಗ್ಗಾವಿ ಆಗಿರ್ಬೋದು ಸರ್, ಅಲ್ಲಿ ಬಿಜೆಪಿ ಅವರು ಪ್ರಮುಖವಾಗಿ ಮೂರು ವಿಷಯಗಳನ್ನು ಇಟ್ಕೊಂಡು ಜನರ ಮುಂದೆ ಹೇಳ್ತಾ ಇದ್ದಾರೆ. ಏನಂದ್ರೆ ಒಂದು ವಕ್ಫ್ ಬೋರ್ಡ್ ವಿಚಾರಕ್ಕೆ, ಇನ್ನೊಂದು ಮೂಡ ಪ್ರಕರಣ, ಇನ್ನೊಂದು ಎಸ್ ಟಿ ನಿಗಮದ್ದು. ಈ ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ ಸರ್. ಅದ್ರ ಬಗ್ಗೆ ನೀವು ಹೇಳೋದು.
ಈಗ ಎಸ್ ಟಿ ನಿಗಮದವರು ಸುಳ್ಳು ಕೇಸ್ ಹಾಕಿದ್ರು, ಅದು ನಾವೇನು ಮಿಸ್ಅಪ್ರೋಪ್ರಿಯೇಷನ್ ಆಗಿಲ್ಲ ಅಂತ ಹೇಳಿಲ್ಲ. ಎಂಬತ್ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ಈಗ ಅಷ್ಟು ದುಡ್ಡು ರಿಕವರ್ ಆಗಿದೆ. ಎಸ್ ಐ ಟಿ ಮಾಡೋದು ಕೂಡಲೇ ರಿಕವರ್ ಆಯಿತು, ಅದು ರಿಕವರ್ ಆಗಿದೆ, ನಂಬರ್ ಒನ್. ನಂಬರ್ ಟು, ಮೂಡ ಹಗರಣನೂ ಕೂಡ ಸುಳ್ಳು ಪ್ರಕರಣ ಎರಡನೇದು. ಮೂರನೇದು ಇನ್ಯಾವುದು ಹೇಳಿದಿಲ್ಲ?
ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್
ಹಾಂ, ವಕ್ಫ್ ಬೋರ್ಡು. ವಕ್ಫ್ ಬೋರ್ಡ್ನಲ್ಲಿ ಅವರ ನೀನು ಓದಿದ್ಯಾ ಅವರ ಪ್ರಣಾಳಿಕೆ? ಎರಡು ಸಾವಿರದ ಹದಿನಾಲ್ಕರಲ್ಲಿ B J P national party ಪ್ರಣಾಳಿಕೆ ಓದಿದ್ಯೇನಪ್ಪ?
sir ಪ್ರಣಾ sir
ಏ ತಾಳೆ, ಯಾವುದು
ಸರ್ ಪ್ರ ಅಲ್ಲ ಸರ್, ಪ್ರಣಾಳಿಕೆ ಅದನ್ನೇ ಹೇಳ್ತೀನಿ ಸರ್.
ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ
ನೀನು ಅದೇ ಪ್ರಶ್ನೆ
ಅವ್ರ ಪ್ರಣಾಳಿಕೆ ಬಗ್ಗೆ
ಹಾಂ,
ಕೇಳ್ತಾ ಇದೀಯಾ?
ಕೇಳ್ಬೇಕು.
ಇಲ್ಲ, ಎರಡ್ ಸಾವಿರದ ಹದಿನಾಲ್ಕು
ಅದನ್ನೇ ಸರ್, ಪ್ರ ಪ್ರಣಾಳಿಕೆಯಲ್ಲಿ
ಎರಡು ಸಾವಿರದ ಹದಿನಾಲ್ಕರ ಪ್ರಣಾಳಿಕೆ ಓದಿದ್ಯಾ?
ಕೇಳ್ರಿ, ಒಂದು ಪಾಯಿಂಟ್
ಇಲ್ಲ ಸರ್, ಎರಡ್ ಸಾವಿರದ ಹದಿನಾಲ್ಕರದು
ಓದಿಲ್ಲ, ಕೊಡಪ್ಪ ಅದಿಲ್ಲ.
ಕೊಡೋದು ಅಲ್ಲ, ಪ್ರಣಾಳಿಕೆ ಕೊಡು ಪ್ರಭಾಕರ್.
ಪ್ರಣಾಳಿಕೆ ಓದ್ತಾರಲ್ಲ,
ಪ್ರಣಾಳಿಕೆ ಓದ್ತೀನಿ, ಸ್ವಲ್ಪ ತಿಳ್ಕೊ.
ಓಕೆ ಓಕೆ
ಅದರಲ್ಲಿ ಏನ್ ಹೇಳಿದಾರೆ ಹೇಳ್ತಾರೆ.
ಅದು ಹೇಳ್ತಾರೆ ಸಾಹೇಬ್ರೆ ಹೇಳಿ, ಸಾಹೇಬ್ರೆ ಹೇಳಿ, ಸಾಹೇಬ್ರೆ ಹೇಳಿ.
ಹೇಳಿ ಸರ್, ಹೇಳಿ ಹೇಳಿ.
ಸುಮ್ಮನೆ ಏನೋ ಹೇಳ್ ಸಿ ಇನ್ನೂರ ಹದಿನಾರು ನೋಟಿಸ್ ಕೊಟ್ಟಿದ್ದವ್ರು ಯಾರು ನೋಡಿಲ್ಲಿ. Empower Waqf boards in consultation with the religious leaders, taking steps to remove encroachments from and unauthorised occupation of Waqf properties. ಯಾರು ಹೇಳಿರೋದು?
ಬಿಜೆಪಿ ಅವರು
ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ಇರ್ತಕ್ಕಂಥ.
ಪ್ರಣಾಳಿಕೆ. ಅಂದ್ರೆ ಅವರು ಇಬ್ಬಂದಿಯಲ್ಲೋ ತನ ಅಲ್ವಾ? ಒಂದ್ಸಾರಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿರೋದ್ರೆ ಬಿಡಿಸ್ತೀವಿ ಅಂತ ಅವರೇ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ.
ಬಿಡಿಸ್ಕೊಡ್ತೀವಿ
ಈಗ ಕಾಂಗ್ರೆಸ್ನವರು ನೋಟಿಸ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಏನಂತ ಹೇಳಬೇಕು ಇವ್ರಿಗೆ, ಬಿಜೆಪಿಯವ್ರಿಗೆ? ಇದು ನ್ಯಾಷನಲ್ ಪಾರ್ಟಿ ಹೇಳಿರೋದು ಪ್ರಣಾಳಿಕೆ.
ಸರ್, ಇದೇ ಸಬ್ಜೆಕ್ಟ್ ನಿನ್ನೆ ಕೇಳಿ ಸರ್ ಪ್ರಹ್ಲಾದ್ ಜೋಶಿ ಇದೇ ವಿಷಯನ ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳಿ ಸರ್ ನಿನ್ನೆ.
ಆ
ಅವ್ರು ಹೇಳಿದ್ರು ನಾವು ಆ ಥರ ಹೇಳಿಲ್ಲ, ಇರೋ ಆಸ್ತಿ ಉಳಿಸಿ ಹೊಸ್ದಾಗಿ ಯಾರಿಗಂತ.
ಇದೇನು ಇಂಗ್ಲೀಷ್ನ ಇದೇನು ಇಂಗ್ಲೀಷ್ ಅರ್ಥ ಆಯ್ತಾ ನಿಂಗೆ?
ಅಲ್ಲ ಸರ್, ನಾನು ಹೇಳ್ತೀರ ಸರ್,
ಪ್ರಣಾಳಿಕೆ ಸುಳ್ಳ.
ಏನಂತ ಹೇಳಿದೀವೋ ಆ ಥರ ಹೇಳಿಲ್ಲ ಅಂತ ಅವನು ಹೇಳ್ದದ್ನ ಹೇಳಕ್ಕ ನಾವು.
ಅಲ್ಲ ಸರ್, ನೀವು ನೀವು ಹೇಳಿದ್ದನ್ನೇ ನಾನು ಕೇಳಿ ಸರ್. ನೀವು ಏನು ಹೇಳಿದ್ರೆ ಸರ್ ಅದನ್ನೇ ಕೇಳಿದ್ವಿ.
ಸರಿ.
ನಿಮ್ಮ ಪ್ರಣಾಳಿಕೆಯಲ್ಲಿ ಉಲ್ಲೇಖ ಮಾಡೋದು ಕೇಳಿದ್ರೆ ನಾವು ಆ ರೀತಿ ಉಲ್ಲೇಖ ಮಾಡಿಲ್ಲ, ಇರೋ ಆಸ್ತಿನ ಇಟ್ಕೊಂತೀವಿ, ಯಾರಿಗೆ ಮಾಡಿಸ್ಕೊಟ್ಟಿಲ್ಲ ಅಂತ.
ಇದು ಯಾರು ಬಂದ ಇದು ಪ್ರಣಾಳಿಕೆ
ಅಲ್ಲ ಅವ್ರದ್ದೇ ಸರ್, ನಾನು ಇದನ್ನ ಓದೀನಿ ಸರ್, ಅದನ್ನೇ ಕೇಳಿದೆ ಅವರಿಗೆ.
ಅಲ್ಲ, ಅದಾಯ್ತಪ್ಪ, ಇದು ಯಾರ್ದಯ್ಯ ಇದು?
ಬಿ ಜೆ ಪಿ ಅವರು ಸರ್,
ಮತ್ತೆ ಅವನು ಹೇಳೋ ಸುಳ್ಳಲ್ವಾ?
ಸುಳ್ಳೆ ಸರ್, ಅದಕ್ಕೆ ಕೇಳಿ ಸರ್ ನಿಮಗೆ.
ಸುಳ್ಳು ಅಂತ ಹೇಳಪ್ಪ.
ಅಲ್ಲ ಸರ್, ಅದು ಸುಳ್ಳಿತ್ತು ಅಂದ್ರೆ ಈಗೇನು ನೋಟಿಸ್ ಕೊಟ್ಟಿದ್ದೀರಲ್ಲ ಸರ್?
ಜೋಶಿ ಹೇಳೋದು ಸುಳ್ಳು, ಅವ್ರ ಪ್ರಣಾಳಿಕೆಯಲ್ಲಿ ಓದಿದ್ದೀನಲ್ಲ ನಾನು.
ಪ್ರಶ್ನೆ ರೈಸ್ ಮಾಡ್ತಾರೆ.
ಈಗ ಆ ಥರ ಅವರು ನೋಟಿಸ್ಗಳು ಕಟ್ಟಿಸಿದಾರಲ್ಲ, ಅವರು
ಸರ್ ಅಲ್ಲ ಸರ್,
ಈಗ ನೋಟಿಸು ಕೊಟ್ಟು ನಾನು ಏನು ಹೇಳಿದ್ದೀನಿ, ಒಂದು ನೋಟಿಸ್ ಎಲ್ಲ ಕಾಲದಲ್ಲೂ ಕೊಟ್ಟಿದ್ದಾರೆ, ಬಿ ಜೆ ಪಿಯವ್ರ ಕಾಲದಲ್ಲೂ ಕೊಟ್ಟಿದ್ದಾರೆ, ನಮ್ಮ ಕಾಲದಲ್ಲಿ ನಾನು ಕೊಟ್ಟಿಲ್ಲ ಅಂತ ಹೇಳಿಲ್ಲ, ಕೊಟ್ಟಿದ್ದಾರೆ.
ನೋಟಿಸ್ಗಳು ಕಳಿಸಿದಾರಲ್ಲ.
ಅದಕ್ಕೆ ನಾನೇನು ತೀರ್ಮಾನ ಮಾಡಿದ್ದೀನಿ, ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ನೋಟಿಸ್ ಕೊಟ್ಟಿದ್ರೆ ವಾಪ್ ನೋಟಿಸ್ನ ವಾಪಸ್ ತಗೊಳ್ಳಿ, ಯಾರ ರೈತರನ್ನು ಕೂಡ ಒಕ್ಲೆಬ್ಸೋದು ಬೇಡ, ಯಾವ ಧರ್ಮಕ್ಕಾರು ಸೇರಿರಲಿ, ಅವರು ಹಿಂದೂಗಳಾಗಿರಲಿ, ಮುಸಲ್ಮಾನರಾಗಿರಲಿ ಅಥವಾ ಇನ್ಯಾರೇ ಆಗಿರಲಿ, ಎಲ್ರಿಗೂ ನೋಟಿಸ್ ವಾಪಸ್ ತಗೊಳ್ಳಿ, ಯಾವ ರೈತರನ್ನು ಕೂಡ ಒಕ್ಲೆಬ್ಬಿಸಬಾರದು, ಕೂಲಂಕಷವಾಗಿ ವಿಚಾರಣೆ ಮಾಡಬೇಕು.
ಮತ್ತೆ ಟ್ವೀಟ್ ಮಾಡಿ.
ವಿಚಾರಣೆ ಮಾಡಿ ವಕ್ಫ್ ಪ್ರಾಪರ್ಟಿ ಇದ್ರೆ ಕಾನೂನು ರೀತಿಯ ಕ್ರಮ ತಗೋಬೇಕಲ್ವಾ? ಹಾ, ಅವರೇ ಬಿಜೆಪಿಯವರು ಹೇಳಿದ್ದಾರೆ ಎನ್ಕ್ರೋಚ್ಮೆಂಟ್ ಎಲ್ಲ ತೆರವು ಮಾಡಿಸ್ತೀವಿ ನಾವು ಅಂತ.
ಯಾರು ಹೇಳಿರೋದು?
ಬಿಜೆಪಿ
ಬಿಜೆಪಿಯವರೇ. ಈಗ ಉಲ್ಟಾ ಮಾಡಿದ್ರೆ ಜೋಶಿ
ನಿನ್ನೆ ಇದೇ ಪ್ರಸ್ತಾಪ ಬಂದಾಗ ಅವ್ರು ಅದನ್ನೇ ಹೇಳಿದ್ದಾರೆ, ನಾವು ಹಿಂಗೆ ಹೇಳಿಲ್ಲ.
ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಬಿಜೆಪಿಯವ್ರಿಗೆ.
ಎನ್ಕ್ರೋಚ್ಮೆಂಟ್ ತೆಗಿಬೇಕಂತ ನೋಟಿಸ್ ಕಳಿಸ್ತಾರೆ
ಅವರು. ನೋಟಿಸ್ ಈಗ ಎನ್ಕ್ರೋಚ್ಮೆಂಟ್ ತೆಗೀರಿ ಅಂತ ನೋಟಿಸ್ ಯಾರು ಎನ್ಕ್ರೋಚ್ ಮಾಡ್ಕೊಂಡಿದ್ರೆ ಅವ್ರಿಗೆ, ಎನ್ಕ್ರೋಚ್ ಯಾರು ಮಾಡ್ಕೊಂಡಿದ್ರೆ ಅವ್ರಿಗೆ, ಎಲ್ಲ ರೈತರಿಗೂ ಅಲ್ಲ.
ಅದರಲ್ಲಿ ಕೆಲವೊಂದು ಪುರಾತನ
ಪ್ರಾಪರ್ಟಿ ಆಗಿದ್ದು ಎನ್ಕ್ರೋಚ್ ಆಗಿದ್ರೆ ಅಂತ್ಯವ್ರಿಗೆ ಮಾತ್ರ. ಆದರೂ ಯಾವುದೇ ನೋಟಿಸನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಯಾರಿಗಾರ ಕೊಟ್ಟಿರಲಿ ಆ ನೋಟಿಸ್ ಎಲ್ಲ ವಾಪಸ್ ತಗೊಳ್ಳಿ, ಯಾವುದೇ ಕಾರಣಕ್ಕೆ ರೈತರನ್ನ ಒಕ್ಲೆಬ್ಬಿಸಬಾರ್ದು ಅಂತ ಸೂಚನೆ ಕೊಟ್ಟಿದ್ದಾರೆ.
ಸರ್, ರೈತರಿಗೆ ನೋಟಿಸ್ ಕೊಡಬಾರ್ದು ಅಂತ ತಾವು ಹೇಳ್ತಾ ಇದ್ದೀರಾ, ಬಟ್ ಆದ್ರೆ ಇದನ್ನ ಬಿಜೆಪಿ ಅವರು ಸರ್ ಬಿಜೆಪಿ ಅವರು ಏನ್ ಮಾಡ್ತಿದಾರೆ ಅಂತಂದ್ರೆ ಇದನ್ನ ಎನ್ಕ್ಯಾಚ್ ಮಾಡ್ಕೊಂಡು ಒಂದೇ ಒಂದ್ ಎಕರೆ ರೈತರ ಜಮೀನನ್ನ ಕಾಂಗ್ರೆಸ್ ಮುತ್ಕೊಳ್ಳಿ
ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೆ ಜನರು ದಡ್ರಲ್ಲ. ಬಿಜೆಪಿಯವರು ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೆ ಸುಳ್ಳು ಹೇಳೋದನ್ನೆಲ್ಲ ಜನ ನಂಬ್ಕೊಂಡು ಇವ್ರಿಗೆ ಓಟ್ ಹಾಕ್ಬಿಡ್ತಾರೆ, ರಾಜಕೀಯವಾಗಿ ಎನ್ಕ್ಯಾಶ್ ಮಾಡ್ಕೋತಾರೆ ಅಂತಂದರೆ people are not fools.
Sir, Valmiki ಹಗರಣದಲ್ಲಿ ಎಸ್ ಐ ಟಿ ಅವರು ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಏನಾದರೂ ಸಚಿವ ಸಂಪುಟ
ಆ
ವಾಲ್ಮೀಕಿ ಹಗರಣದಲ್ಲಿ ಎಸ್ ಐ ಟಿ ಅವರು ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಅವ್ರನ್ನೇನಾದ್ರೂ ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಏನಾದ್ರು ಕೊಡ್ತೀರಾ ಅಂತ?
ಯಾರಿಗೆ?
ನಾಗೇಂದ್ರ ಅವರು.
ಮಾಡ ಚುನಾವಣೆ ಮುಗೀಲಿ, ಟೇಕ್ it.
Sir, ಈ ಚುನಾವಣೆ ಬಳಿಕ ಕ್ಯಾಬಿನೆಟ್ ಮತ್ತೆ
ಚುನಾವಣೆ ಕೋಡ್ ಆಫ್ ಕಾಂಡಕ್ಟ್ ಎಲ್ಲ ಮುಗಿದ ಮೇಲೆ will take a decision.
Sir, ಈಗ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಈಗ ಪ್ರತಿ ಭಾಷಣದಲ್ಲೂ
ಜನಾರ್ದನ್ ರೆಡ್ಡಿ ಯಾರ್ರೀ ಅವರು? ಎಲ್ಲಿದ್ರು ಜನಾರ್ದನ್ ರೆಡ್ಡಿ?
ಬಳ್ಳಾರಿ.
ಹಾ, ಅಕ್ರಮ ಗಣಿಗಾರಿಕೆಯಲ್ಲಿ ಏನಾಗಿದ್ರು?
ಬಳ್ಳಾರಿಯಲ್ಲಿ
ಏನಾಗಿದ್ರು ರೀ?
ಆರೋಪಿ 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 ಆಗಿದ್ರು.
ಹಾ, ಬರೀ ಅಷ್ಟೇ ಆರೋಪಿನ?
ಜೈಲು
ಹಾ, ಮತ್ತೆ ಏನು ಅವ್ರೇನು ಮಾತಾಡೋದು?
ಈಗ ನೀವು
What moral right he has? ಸುಮ್ಮನೆ ಅವರು ಹೇಳದ್ನಲ್ಲ, ಅಕ್ರಮ ಗಣಿಗಾರಿಕೆಯಲ್ಲಿ ಅವರು ಹಾಳು ಮಾಡಿದ್ರು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ.
ಸರ್, ಈಗ ಇಪ್ಪತ್ತು ದಿವಸದಲ್ಲಿ ಸಿಎಂ ಮೈಸೂರು ಬಿಡ್ತಾರೆ ಅಂತೇಳಿ ಇವತ್ತು ಹೇಳಿದ್ರು ಸರ್, ಅದಕ್ಕೆ ಜನಾರ್ದನ್
ಯಾರು?
ರೆಡ್ಡಿ ಅವರು ಹೇಳ್ತಾ ಇದ್ದಾರೆ ಸರ್, ನೀವು
ಜನಾರ್ದನ್ ರೆಡ್ಡಿಗೆ ನಾವು ರಿಯಾಕ್ಟೇ ಮಾಡಲ್ಲ. ಯಾಕಂತಂದ್ರೆ ಅವರು ನಾರ್ಮಲ್ ಮ್ಯಾನ್ ಅಲ್ಲ, ನಾರ್ಮಲ್ ಇಂಡಿವಿಜುವಲ್ ಅಲ್ಲ, ಅವರೊಬ್ಬ ಕ್ರಿಮಿನಲ್ ಅವರು.
Thank you sir.
Thank you.